ನಮಸ್ಕಾರ ನಾನು ಭೂಬಾಲನ್ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಬಿಜಾಪುರ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ಚುನಾವಣಾಧಿಕಾರಿಗಳು ತಮ್ಮೆಲ್ಲರಿಗೂ ಗೊತ್ತಿರುವಾಗ ಕೇಂದ್ರ ಚುನಾವಣಾ ಆಯೋಗ ಲೋಕಸಭಾ ಎರಡು ಸಾವಿರ ಇಪ್ಪತ್ತ್ನಾಲ್ಕನೆಯ ಒಂದು ಶೆಡ್ಯೂಲನ್ನು ಈಗಾಗಲೇ ಘೋಷಣೆ ಮಾಡಿದೆ ಒಟ್ಟಾರೆ ನಮ್ಮ ದೇಶದಲ್ಲಿ ಏಳು ಹಂತದಲ್ಲಿ ಏಳು ಸ್ಟೇಜ್ಗಳಲ್ಲಿ ಈ ಲೋಕಸಭಾ ಚುನಾವಣೆ ನಡೆಯಲಿದೆ ಕರ್ನಾಟಕ ರಾಜ್ಯದಲ್ಲಿ ಎರಡು ಸ್ಟೇಜ್ಗಳಲ್ಲಿ ಆದರೆ ಒಟ್ಟು ಇರುವ ಏಳು ಸ್ಟೇಜಲ್ಲಿ ಎರಡನೆಯ ಮತ್ತು ಮೂರನೆಯ ಸ್ಟೇಜಲ್ಲಿ ಕರ್ನಾಟಕದಲ್ಲಿ ಆಗಲಿದೆ ಎರಡನೇ ಸ್ಟೇಜಲ್ಲಿ ದಕ್ಷಿಣ ಕರ್ನಾಟಕ ಮತ್ತು ಮೂರನೇ ಸ್ಟೇಜಲ್ಲಿ ಉತ್ತರ ಕರ್ನಾಟಕ ಕಾನ್ಸ್ಟಿಟ್ಯುನ್ಸಿಸ್ಗೆ ಎಲೆಕ್ಷನ್ ನಡೆಯಲಿದೆ ನಮ್ಮ ಜಿಲ್ಲೆ ಉತ್ತರ ಕರ್ನಾಟಕ ವ್ಯಾಪ್ತಿಯಲ್ಲಿ ಬರುತ್ತದೆ ನಮ್ಮ ಜಿಲ್ಲೆಗೆ ಮೂರನೆಯ ಸ್ಟೇಜಲ್ಲಿ ಎಲೆಕ್ಷನ್ ನಡೆಯಲಿದೆ ಸೊ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ವೇಳಾಪಟ್ಟಿಯನ್ನು ನಾನು ಈಗ ತಮ್ಮೆಲ್ಲರಿಗೂ ಘೋಷಣೆ ಮಾಡ್ತೀನಿ ಅಧಿಸೂಚನೆ ಹೊರಡಿಸುವ ದಿನಾಂಕ ಹನ್ನೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸದರಿ ದಿನಾಂಕದಿಂದ ನಾಮಪತ್ರಗಳ ಸಲ್ಲಿಕೆ ಶುರುವಾಗುತ್ತೆ ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಒಂದು ವಾರ ಕಾಲ ಆದರೆ ಪಬ್ಲಿಕ್ ಹಾಲಿಡೇಸ್ ಹೊರತುಪಡಿಸಿ ಒಂದು ವಾರ ಕಾಲ ಅಷ್ಟು ನಮಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದೆ ನಾಮಪತ್ರಗಳ ಪರಿಶೀಲನೆ ಇಪ್ಪತ್ತು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ನಾಲ್ಕಂದು ನಡೆಯಲಿದೆ ಮತ್ತು ಯಾರಾದರೂ ತಮ್ಮ ನಾಮಪತ್ರಗಳನ್ನು ಹಿಂಬಡಿಯಬೇಕು ವಿದಡ್ರಾ ಮಾಡಬೇಕಾದರೆ ಅದಕ್ಕೆ ಕೊನೆಯ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮತ್ತು ನಮ್ಮ ಜಿಲ್ಲೆಯಲ್ಲಿ ಮತದಾನ ಆಗುವ ದಿನಾಂಕ ಏಳು ಮೇ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮೇ ಏಳನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಮತದಾನ ನಡೆಯಲಿದೆ ಮತ ಎಣಿಕೆ ದಿನಾಂಕ ನಾಲ್ಕು ಜೂನ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಆದರೆ ಮತದಾನ ಮತ್ತು ಮತ ಎಣ್ಣಿಕೆಗೆ ಮಧ್ಯದಲ್ಲಿ ಸುಮಾರು ಒಂದು ತಿಂಗಳ ಕಾಲ ಗ್ಯಾಪ್ ಇದೆ ನಮ್ಮ ಜಿಲ್ಲೆಗೆ ಸಂಪೂರ್ಣ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸುವ ದಿನಾಂಕವಾದರೆ ಆರು ಜೂನ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಕೌಂಟಿಂಗ್ ಆಗಿ ಎರಡು ದಿನ ನಂತರ ಎಮ್ ಸಿ ಸಿ ನಮಗೆ ಕ್ಲೋಸ್ ಆಗುತ್ತೆ ಸೊ ನಮಗೆ ಇನ್ನೂ ಅಂದಾಜು ಒಂದು ಎರಡು ತಿಂಗಳ ಕಾಲ ಅವಕಾಶ ಇದೆ ಪೋಲಿಂಗ್ಗೆ ಮತ್ತು ಕೌಂಟಿಂಗ್ಗೆ ಮೋರ್ ಮೂರು ತಿಂಗಳ ಕಾಲ ಅವಕಾಶ ಇದೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಂಬತ್ತು ಸಹಾಯಕ ಇದ್ದಾರೆ ನಮ್ಮ ಕಚೇರಿಯಲ್ಲಿ ಅಡಿಷನಲ್ ಡಿ ಸಿ ಆದರೆ ಹೆಚ್ಚುವರಿ ಅಪರ ಜಿಲ್ಲಾಧಿಕಾರಿಗಳು ಒಬ್ಬ ಸಹಾಯಕ ಚುನಾವಣಾಧಿಕಾರಿಯಾಗಿ ಕ ಕೆಲಸ ನಿರ್ವಹಿಸ್ತಾರೆ ಅದರೊಂದಿಗೆ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿಗೆ ಪ್ರತಿಯೊಂದು ಕಾನ್ಸ್ಟಿಟ್ಯುನ್ಸಿಗೆ ಒಬ್ಬ ಸಹಾಯಕ ಚುನಾವಣಾಧಿಕಾರಿ ಕೂಡ ನಾವು ನೇಮಕ ಮಾಡಿದ್ದೀವಿ ಅವರು ಯಾರ್ಯಾರನ್ನು ತಮ್ಮ ಹತ್ರ ಹೇಳಿಬಿಡ್ತೀನಿ ಇಪ್ಪತ್ತಾರು ಮುದ್ದೆ ಬಿಹಾಳಿಗೆ ಶ್ರೀ ರಾಜಶೇಖರ್ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ ಇಪ್ಪತ್ತೇಳು ದೇವರ ಹಿಪ್ಪರ್ಗಿ ಕಾನ್ಸ್ಟಿಚನ್ಸಿಗೆ ಶ್ರೀ ಪ್ರವೀಣ್ ಜೈನ್ ವಿಶೇಷ ಭೂಸ್ವಾನ ಭೂಸ್ವಾಧೀನಾಧಿಕಾರಿಗಳು ಯು ಕೆ ಪಿ ಇಂಡಿ ಇಪ್ಪತ್ತೆಂಟು ಬಸವನಬಾಗವಾಡಿ ಕ್ಷೇತ್ರಕ್ಕೆ ಶ್ರೀ ಗಂಗಪ್ಪ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಯು ಕೆ ಪಿ ಆಲ್ಮಟ್ಟಿ ಇಪ್ಪತ್ತೊಂಬತ್ತು ಬಬಳೇಶ್ವರ್ ಕಾನ್ಸ್ಟಿಟ್ಯುನ್ಸಿಗೆ ಶ್ರೀಮತಿ ಶ್ವೇತಾ ಬೀಡಿಕರ್ ಉಪವಿಭಾಗಾಧಿಕಾರಿಗಳು ವಿಜಯಪುರ ಮೂವತ್ತು ಬಿಜಾಪುರ ನಗರಕ್ಕೆ ಶ್ರೀ ಆಸಾದ್ ಶರೀಫು ಆಯುಕ್ತರು ಮಹಾನಗರ ಪಾಲಿಕೆ ಮೂವತ್ತೊಂದು ನಾಗ್ಟಾನ್ ಕಾನ್ಸ್ಟೆನ್ಸಿಗೆ ಶ್ರೀ ಪ್ರೀತಮ್ ಸಸ್ಲಾಪುರ್ ಯೋಜನಾ ನಿರ್ದೇಶಕರು ಜಿಲ್ಲಾ ನಗರಾಭಿವೃದ್ಧಿ ಕೋಶ ಮೂವತ್ತೆರಡು ಇಂಡಿ ಕಾನ್ಸ್ಟೆನ್ಸಿಗೆ ಶ್ರೀ ಅಬೀದ್ ಗದ್ಯಾಳ್ ಉಪವಿಭಾಗಾಧಿಕಾರಿಗಳು ಇಂಡಿ ಮೂವತ್ತ್ ಮೂರು ಸಿಂಧಗಿ ಕಾನ್ಸ್ಟಿಟ್ಯುನ್ಸಿಗೆ ಶ್ರೀ ವಿನಯ್ ಪಾಟೀಲ್ ಉಪನಿರ್ದೇಶಕರು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಸೊ ಈ ಎಂಟು ಸಹಾಯಕ ಚುನಾವಣಾ ಅಧಿಕಾರಿಗಳು ಆಯಾ ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿ ಲೆವೆಲ್ ವಿಚಾರಗಳನ್ನು ಮೇಲ್ವಿಚಾರಣೆ ಮಾಡುತ್ತಾರೆ ಮತ್ತು ಏನೇನು ಪರ್ಮಿಷನ್ಗಳು ಎಲ್ಲ ಬರುತ್ತದೋ ಅವರ ಮುಖಾಂತರನೇ ನಾವು ಕ್ಲಿಯರ್ ಮಾಡುತ್ತೀವಿ ನಮ್ಮ ಜಿಲ್ಲೆಯಲ್ಲಿ ಇರುವ ಒಟ್ಟು ಮತಗಟ್ಟೆಗಳು ಎರಡು ಸಾವಿರ ಎಂಬತ್ತೈದು ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿ ವೈಸ್ ನೋಡುವುದಾದರೆ ಇಪ್ಪತ್ತಾರು ಮುದ್ದೆ ಬಿಹಾಳ್ ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಎರಡು ನೂರ ನಲವತ್ತೈದು ಮತಗಟ್ಟೆಗಳು ಇಪ್ಪತ್ತೇಳು ದೇವರ್ಗಿಪ್ಪಿಗೆ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಎರಡು ನೂರ ಐವತ್ತೆರಡು ಮತಗಟ್ಟೆಗಳು ಇಪ್ಪತ್ತೆಂಟು ಬಸವನ ಬಾಯಿವಾಡಿ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಎರಡುನೂರ ಮೂವತ್ತು ಮತಗಟ್ಟೆಗಳು ಇಪ್ಪತ್ತೊಂಬತ್ತು ಬಬಳೇಶ್ವರ್ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಎರಡುನೂರ ನಲವತ್ತ್ಮೂರು ಮತಗಟ್ಟೆಗಳು ಮೂವತ್ತು ಬಿಜಾಪುರ ನಗರದಲ್ಲಿ ಎರಡುನೂರ ಎಂಬತ್ತೆರಡು ಮತಗಟ್ಟೆಗಳು ಮೂವತ್ತೊಂದು ನಾಗ್ಟನ್ನಲ್ಲಿ ಎರಡುನೂರ ತೊಂಬತ್ತೇಳು ಮತಗಟ್ಟೆಗಳು ಮೂವತ್ತೆರಡು ಇಂಡಿಯಲ್ಲಿ ಎರಡುನೂರ ಅರವತ್ತೆಂಟು ಮತಗಟ್ಟೆಗಳು ಮೂವತ್ತ್ಮೂರು ಮೂರು ಹಳ್ಳಿ ಎರಡುನೂರ ಅರುವತ್ತೆಂಟು ಮತಗಟ್ಟೆಗಳು ಒಟ್ಟಾರೆ ಎರಡು ಸಾವಿರ ಎಂಬತ್ತೈದು ಮತಗಟ್ಟೆಗಳು ಅತಿ ಹೆಚ್ಚು ಮತಗಟ್ಟೆಗಳು ಕೊಂಡಿರುವ ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿ ಆದರೆ ಅದು ನಾಗಟನ್ ಆಗಿ ಇರ್ತದೆ ಮತ್ತು ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಹೊರಡಿಸಲಾದ ಅಂತಿಮ ಮತದಾರರ ಪಟ್ಟಿ ಅನುಸಾರ ವಿಧಾನಸಭಾ ಕ್ಷೇತ್ರವಾರು ಮತದಾರರ ವಿವರ ಈ ಕೆಳಗಂಟಂತೆ ಇರುತ್ತದೆ ಮುದ್ದಿಬಿಹಾಲ್ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಒಟ್ಟು ಇಪ್ಪತ್ತ ಎರಡು ಲಕ್ಷ ಇಪ್ಪತ್ತು ಸಾವಿರ ಐನೂರ ಇಪ್ಪತ್ತೇಳು ಮತದಾರರಿದ್ದಾರೆ ದೇವರ ಹಿಪ್ಪರಿಗಿ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರ ಮುನ್ನೂರ ಮೂವತ್ತೇಳು ಮತದಾರರು ಬಸವನ ಬಸವನಬಾಯಿವಾಡಿ ಮತಕ್ಷೇತ್ರದಲ್ಲಿ ಎರಡು ಲಕ್ಷ ಹದಿನಾಲ್ಕು ಸಾವಿರ ನಾನ್ನೂರ ಎಪ್ಪತ್ತಾರು ಮತದಾರರು ಬಬಳೇಶ್ವರ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಎರಡು ಲಕ್ಷ ಹತ್ತೊಂಬತ್ತು ಸಾವಿರ ಐನೂರ ಇಪ್ಪತ್ತ್ನಾಲ್ಕು ಮತದಾರರು ಬಿಜಾಪುರ ನಗರದಲ್ಲಿ ಎರಡು ಲಕ್ಷ ಎಂಬತ್ತೆರಡು ಸಾವಿರ ಐನೂರ ಅರವತ್ತೊಂದು ಮತದಾರರು ನಾಗ್ಟಾನ್ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ನೂರ ಮೂವತ್ತೊಂಬತ್ತು ಮತದಾರರು ಇಂಡಿ ಕಾನ್ಸ್ಟಿಟ್ಯುನ್ಸಿಯಲ್ಲಿ ಎರಡು ಲಕ್ಷ ನಲವತ್ತೇಳು ಸಾವಿರ ನಲವತ್ತೆರಡು ಮತದಾರರು ಸಿಂಧಿ ಹಿ ಕಾನ್ಸ್ಟಿಟ್ಯೂನ್ಸಲ್ಲಿ ಎರಡು ಲಕ್ಷ ನಲವತ್ತು ಸಾವಿರ ನಾನ್ನೂರ ನಲವತ್ತೆರಡು ಮತದಾರರು ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಇರುವ ಮತದಾರರ ಸಂಖ್ಯೆ ಹತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರ ನಲವತ್ತು ಎಂಟು ಇದರಲ್ಲಿ ಗಂಡು ಮತದಾರರು ಒಂಬತ್ತು ಲಕ್ಷ ಎಪ್ಪತ್ತಾರು ಸಾವಿರ ಎಪ್ಪತ್ತು ಮೂರು ಹೆಣ್ಣು ಮತದಾರರು ಒಂಬತ್ತು ಲಕ್ಷ ನಲವತ್ತೆರಡು ಸಾವಿರ ಏಳುನೂರ ಐವತ್ತೇಳು ಇತರರು ಎರಡುನೂರ ಹದಿನೆಂಟು ಈಗ ಹತ್ತೊಂಬತ್ತು ಹದಿನಾರು ಮೂರು ಎರಡು ಸಾವಿರ ಇಪ್ಪತ್ತ್ ಟಿಲ್ ಡೇಟ್ ಆದರೆ ಅಂತಿಮ ಮತದಾರರ ಪಟ್ಟಿ ಘೋಷಣೆಯಾಗಿರುವುದು ಇಪ್ಪತ್ತೆರಡು ಜನವರಿ ತಿಂಗಳಿಗೆ ಬಟ್ ತದನಂತರ ಕೂಡ ಸೇರ್ಪಡೆ ಡೆಲಿಷನ್ಗಳ ಅವಕಾಶ ಇದೆ ಅದನ್ನು ನಾವು ಕನ್ಸಿಡರ್ ಮಾಡಿದರೆ ಮತ್ತೆ ಹನ್ನೆರಡು ಸಾವಿರ ಮತದಾರರು ಜಾಸ್ತಿಯಾಗಿದ್ದಾರೆ ಈಗ ಸದ್ಯಕ್ಕೆ ಇರುವ ಮತದಾರರ ಸಂಖ್ಯೆ ಹತ್ತೊಂಬತ್ತು ಲಕ್ಷ ಮೂವತ್ತೊಂದು ಸಾವಿರ ಮುನ್ನೂರ ನಲವತ್ತು ಎರಡಾಗಿ ಇರುತ್ತದೆ ಮುಂದುವರೆದು ಮಾದರಿ ನೀತಿ ಸಂಹಿತೆ ಸೊ ಎಲೆಕ್ಷನ್ ಡೇಟ್ ಘೋಷಣೆ ಆಗಿದ ತಕ್ಷಣ ಮಾದರಿ ನೀತಿ ಸಂಹಿತೆಯನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ ಈ ಮಾದರಿ ನೀತಿ ಸಂಹಿತೆಯನ್ನು ಅನುಷ್ಠಾನ ಮಾಡೋಕ್ಕೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್ನ ಸಿಇಒ ಅವರು ನೋಡಲ್ ಅಧಿಕಾರಿಗಳಾಗಿರ್ತಾರೆ ಆಯಾ ಮಾ ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿಯಲ್ಲಿ ತಾಲೂಕಾ ಪಂಚಾಯಿತಿ ಎಕ್ಸಿಕ್ಯೂಟಿವ್ ಆಫೀಸರು ಎ ಆರ್ ಒ ಅವರ ಒಂದು ಜೊತೆಗೆ ಕೆಲಸ ಮಾಡ್ತಾ ಇರ್ತಾರೆ ಸೊ ನಮ್ಮ ಎಂಟು ಮತಕ್ಷೇತ್ರಗಳಿಗೆ ಅಸೆಂಬ್ಲಿ ಕಾನ್ಸ್ಟಿಟ್ಯುನ್ಸಿಗೆ ಎಂಟು ಮಂದಿ ನೋಡಲ್ ಆಫೀಸರ್ಸ್ ಇದ್ದಾರೆ ಮುದ್ದೆ ಬಿಹಾಳಿಗೆ ಇಒ ಮುದ್ದೇ ಬಿಹಾಳು ದೇವರ ಇ ಇಒ ದೇವರ ಹಿಪ್ಪರಿಗೆ ಬಾಗೇವಾಡಿಗೆ ಇಒ ಬಾಹೇವಾಡಿ ಬಬ್ಲೇಶ್ವರ್ಗೆ ಇಓ ಬಬಳೇಶ್ವರ್ ಬಿಜಾಪುರ್ ಇ ಇಓ ವಿಜಯಪುರ ಇ ಇಒ ಚಡಚನ್ ಇಂಡಿಗೆ ಇಒ ಇಂಡಿ ಸಿಂದಗಿಗೆ ಒ ಸಿಂದ ಸೊ ಇವರುಗಳು ಓವರಾಲ್ ಉಸ್ತುವಾರಿ ಮಾಡಲಿದ್ದಾರೆ ಅದೇ ರೀತಿ ನಾವು ವಿವಿಧ ತಂಡಗಳನ್ನು ಕೂಡ ನಾವು ರಚನೆ ಮಾಡಿದ್ದೀವಿ ಆದರೆ ಎಫ್ ಎಸ್ ಟಿ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಇರುತ್ತದೆ ಎಸ್ ಎಸ್ ಟಿ ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ ಇರುತ್ತದೆ ವಿ ಎಸ್ ಟಿ ವಿಡಿಯೋ ಸರ್ವೆಲೆನ್ಸ್ ಟೀಮ್ ವಿ ವಿ ಟಿ ವಿಡಿಯೋ ವ್ಯೂಯಿಂಗ್ ಇನ್ ಟೀಮ್ ಇರುತ್ತದೆ ಎಸ್ ಎಸ್ ಟಿ ಆದರೆ ಚೆಕ್ ಪೋಸ್ಟ್ಗಳಲ್ಲಿ ಕೆಲಸ ಮಾಡಬಹುದು ಕಾರ್ಯನಿರ್ವಹಿಸಬರು ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ಇಪ್ಪತ್ತೊಂಬತ್ತು ಚೆಕ್ ಪೋಸ್ಟ್ಗಳು ಇದೆ ಇಪ್ಪತ್ತೊಂಬತ್ತು ಚೆಕ್ ಪೋಸ್ಟಲ್ಲಿ ಸ್ಟೇಟ್ ಚೆಕ್ ಪೋಸ್ಟ್ಗಳು ಹನ್ನೊಂದಿದೆ ಸೊ ಸೋಲಾಪುರ್ ಜಿಲ್ಲೆ ಮತ್ತು ಸಾಂಗ್ಲಿ ಜಿಲ್ಲೆಯೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಹನ್ನೊಂದು ಚೆಕ್ ಪೋಸ್ಟ್ಗಳಿದೆ ಮತ್ತು ಇಂಟರ್ ಡಿಸ್ಟ್ರಿಕ್ ನೋಡಿದರೆ ಇದೆ ಆದರೆ ನಮ್ಮ ಸಮೀಪದಲ್ಲಿ ಇರುವ ಗಡಿಯನ್ನು ಶೇರ್ ಮಾಡಿಕೊಳ್ಳುವ ಕಲಬುರಗಿ ಯಾದಗಿರು ಬಾಗಲಕೋಟೆ ಮತ್ತು ಬೆಳಗಾವಿಯೊಂದಿಗೆ ಹದಿಮೂರು ಮತಗಟ್ಟೆಗಳು ಮತ್ತು ನಮ್ಮ ಜಿಲ್ಲೆ ಒಳಗಡೆನೆ ವಿತ್ ಇನ್ ದ ಜಿಲ್ಲೆ ವಿತ್ ಇನ್ ದ ಡಿಸ್ಟ್ರಿಕ್ಟು ಒಂದು ಐದು ಚೆಕ್ ಪೋಸ್ಟ್ ಇದೆ ಈ ಥರ ಇಪ್ಪತ್ತೊಂಬತ್ತು ಚೆಕ್ ಪೋಸ್ಟ್ಗಳು ಟೋಟಲಿ ಇದೆ ಈ ಪ್ರತಿ ಚೆಕ್ ಪೋಸ್ಟಲ್ಲಿ ಒಂದು ಎಸ್ ಎಸ್ ಟಿ ಟೀಮ್ ಇರ್ತದೆ ಆದರೆ ಮೂರು ಶಿಫ್ಟ್ಗೆ ಮೂರು ಟೀಮ್ ಇರ್ತದೆ ಸೊ ಒಟ್ಟಾರೆ ಎಂಬತ್ತೇಳು ಟೀಮು ಎಸ್ ಎಸ್ ಟಿ ಟೀಮ್ಗಳು ಇರ್ತದೆ ಅದೇ ರೀತಿ ಇವರು ಅಲ್ಲಿಯೇ ಆ ಚೆಕ್ ಪೋಸ್ಟಲ್ಲಿಯೇ ನಿಂದು ಹೋಗುವ ಬರುವ ವಾಹನಗಳ ತಪಾಸಣೆಯನ್ನು ಮಾಡುತ್ತಾ ಇರ್ತಾರೆ ಏನಾದರೂ ಸೀಸರ್ ಮಾಡುತ್ತಿದ್ದರು ಇವರೇ ಮಾಡುತ್ತಾ ಇರ್ತಾರೆ ಇವರುಗಳ ಕರ್ತವ್ಯ ಅಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ಇರ್ತದೆ ಇವರು ಚೆಕ್ ಪೋಸ್ಟ್ ಬಿಟ್ಟು ಎಲ್ಲಿಗೆ ಹೋಗೋದಿಲ್ಲ ಅದೇ ರೀತಿ ಫ್ಲೈಯಿಂಗ್ ಸ್ಕ್ವಾಡನ್ನ ಇನ್ನೊಂದು ಕ್ಯಾಟಗರಿ ಆಫ್ ಟೀಮ್ ಇರ್ತದೆ ಫ್ಲೈಯಿಂಗ್ ಸ್ಕ್ವಾಡ್ ಆದರೆ ಅವರೇನು ಮಾಡ್ತಾರೆ ಏನಾದರೂ ಕಂಪ್ಲೇಂಟ್ ಬಂದ ತಕ್ಷಣ ಪರ್ಟಿಕ್ಯುಲರ್ ಪ್ಲೇಸ್ಗೆ ಅವರು ಗಾಡಿಯಲ್ಲಿ ಹೋಗಿ ಇಮಿಡಿಯೇಟ್ಲಿ ಹೋಗಿ ಆ ಕಂಪ್ಲೇಂಟನ್ನು ಅಟೆಂಡ್ ಮಾಡ್ತಾರೆ ಅವರು ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಇರ್ತದೆ ಅದು ಕೂಡ ಈ ಥರ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಲೈಕ್ ನಾವು ಡಿಪ್ಲೈ ಮಾಡಿದ್ದೀವಿ ವಿಡಿಯೋ ಸರ್ವಿಲೆನ್ಸ್ ಟೀಮ್ ಆದರೆ ಅವರುಗಳು ಏನಾದರೂ ಪೊಲಿಟಿಕಲ್ ಫಂಕ್ಷನ್ಸ್ ಮೀಟಿಂಗ್ಸ್ ಎಲ್ಲ ನಡೆಯುವಾಗ ಹೋಗಿ ವಿಡಿಯೋ ಮಾಡ್ತಾರೆ ಏನಾದರೂ ಉಲ್ಲಂಘನೆ ಆಗುತ್ತಾ ಎಮ್ ಸಿ ಸಿ ವೈಲೇಷನ್ ಆಗುತ್ತಾನ ಅವರು ಕ್ಯಾಪ್ಚರ್ ಮಾಡ್ತಾರೆ ಅದನ್ನು ವೀಡಿಯೋ ವ್ಯೂಯಿಂಗ್ ಟೀಮ್ ಅವರು ನೋಡಿಬಿಟ್ಟು ಏನಾದರೂ ಲೈಕ್ ಉಲ್ಲಂಘನೆ ಆಗಿದ ಪಕ್ಷದಲ್ಲಿ ಇಮಿಡಿಯೇಟ್ಲಿ ಕೇಸ್ ಮಾಡುವ ಒಂದು ಕೇಸ್ ಬುಕ್ ಮಾಡುವ ಒಂದು ಪ್ರಕ್ರಿಯೆಯನ್ನು ಕೈಗೊಳ್ಳುತ್ತಾರೆ ನೆಕ್ಸ್ಟ್ ನಮ್ಮ ಜಿಲ್ಲೆಯಲ್ಲಿ ಒಂದು ಕಂಟ್ರೋಲ್ ರೂಮ್ ಕೂಡ ನಮ್ಮ ಡಿ ಸಿ ಆಫೀಸಲ್ಲಿಯೇ ಮಾಡಿದ್ದೀವಿ ಅದೇ ರೀತಿ ಅಸೆಂಬ್ಲಿ ಕಾನ್ಸ್ಟೆನ್ಸಿ ವೈಸ್ ಕೂಡ ಮಾಡಿದ್ದೀವಿ ನಮ್ಮ ಕಂಟ್ರೋಲ್ ರೂಮಲ್ಲಿ ಸಮಗ್ರವಾಗಿ ಎಲ್ಲ ತಂಡಗಳು ಆದರೆ ಎಫ್ ಎಸ್ ಟಿ ಎಸ್ ಎಸ್ ಟಿ ವಿ ಎಸ್ ಟಿ ಎಲ್ಲ ತಂಡಗಳ ಒಂದು ಮೇಲುಸ್ತುವಾರಿಯನ್ನು ನಾವು ನೋಡ್ತೀವಿ ಆದರೆ ಸಾರ್ವಜನಿಕರ ದೂರುಗಳು ಕೂಡ ಇಲ್ಲಿಯೇ ನಾವು ಹ್ಯಾಂಡಲ್ ಮಾಡ್ತೀವಿ ಈ ಒಂದು ದೂರು ನಿರ್ವಹಣೆ ಕೋಶಕ್ಕೆ ನಮ್ಮ ಉಪ ನಿರ್ದೇಶಕರು ಭೂತಾಕಳೆಗಳು ಇಲಾಖೆ ಶ್ರೀ ಪ್ರವೀಣ್ ಜಾಧವ್ ಅವರು ಉಸ್ತುವಾರಿ ಇರ್ತಾರೆ ಅವರ ಮೊಬೈಲ್ ಸಂಖ್ಯೆ ಕೂಡ ತಮಗೆಲ್ಲರಿಗೂ ಹೇಳಿಕೊಳ್ತೀನಿ ಸಾರ್ವಜನಿಕರು ಈ ಒಂದು ಮೊಬೈಲ್ ಸಂಖ್ಯೆಯ ಮುಖಾಂತರ ನೇರವಾಗಿ ಕೂಡ ದೂರುಗಳನ್ನು ಕೊಡಬಹುದು ಡಬಲ್ ನೈನ್ ಫೋರ್ ಫೈ ತ್ರೀ ಫೈವ್ ಟ್ರಿಪಲ್ ಫೋರ್ ಸೆವೆನ್ ನೀವು ಮತ್ತೊಮ್ಮೆ ಹೇಳ್ತೀನಿ ಡಬಲ್ ನೈನ್ ಫೋರ್ ಫೈವ್ ತ್ರೀ ಫೈವ್ ಟ್ರಿಪಲ್ ಫೋರ್ ಸೆವೆನ್ ಅದೇ ರೀತಿ ಜಿಲ್ಲಾ ಹಂತದ ದೂರ ನಿರ್ವಹಣೆ ಕೋಶಕ್ಕೆ ಕೂಡ ನಾವು ಡೆಡಿಕೇಟೆಡ್ ಒಂದು ಲ್ಯಾಂಡ್ಲೈನ್ ತಗೊಂಡಿದ್ದೀವಿ ನಂಬರ್ ಕೂಡ ನಾನು ತಮಗೆ ಹೇಳ್ತೀನಿ ಜೀರೋ ಏಯ್ಟ್ ತ್ರೀ ಫೈ ಟು ಡಬಲ್ ಟು ಜೀರೋ ಡಬಲ್ ಫೋರ್ ಮತ್ತು ಡಬಲ್ ಟು ಜೀರೋ ಡಬಲ್ ಟು ತ್ರೀ ಮತ್ತೊಮ್ಮೆ ಹೇಳ್ತೀನಿ ಜಿಲ್ಲಾ ಹಂತದ ದೂರು ನಿರ್ವಹಣಾ ಕೋಶ ಸಂಖ್ಯೆ ಜೀರೋ ಏಯ್ಟ್ ತ್ರೀ ಫೈ ಟು ಡಬಲ್ ಟು ಜೀರೋ ಡಬಲ್ ಟು ತ್ರೀ ಡಬಲ್ ಟು ಜೀರೋ ಡಬಲ್ ಟು ಫೋರ್ ಸೊ ಈ ಮೊಬೈಲ್ ನಂಬರ್ಗಳು ಕೂಡ ಎನಿ ಟೈಮ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತಾವುಗಳು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು ದೂರವಾಣಿ ಮುಖಾಂತ್ರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ತಾವಳು ಸಿಟಿಸನ್ನು ಡೈರೆಕ್ಟಾಗಿ ಕಂಪ್ಲೇಂಟನ್ನು ಫೋನ್ ಮಾಡಿ ತಿಳಿಸ್ಬೋದು ಅದೇ ರೀತಿ ಎಲೆಕ್ಷನ್ ಕಮಿಷನಿಂದ ಸಿ ವಿಜಿಲ್ ಎಂಬ ಒಂದು ಅಪ್ಲಿಕೇಶನ್ ಇದೆ ಈ ಅಪ್ಲಿಕೇಶನ್ ಮುಖಾಂತರ ಸಾರ್ವಜನಿಕರು ಡೈರೆಕ್ಟಾಗಿ ದೂರನ್ನು ರಿಜಿಸ್ಟರ್ ಮಾಡುವ ಒಂದು ಅವಕಾಶ ಕೂಡ ಇದೆ ಇದನ್ನು ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಸಾರ್ವಜನಿಕರು ಹಾಗೂ ಮತದಾರರು ಈವನ್ ಪೊಲಿಟಿಕಲ್ ಪಾರ್ಟೀಸ್ ಇದ್ದರೂ ಕೂಡ ಇನ್ನೊಬ್ಬ ವ್ಯಕ್ತಿ ಇನ್ನೊಬ್ಬ ಕ್ಯಾಂಡಿಡೇಟ್ ಏನಾದರೂ ಉಲ್ಲಂಘನೆ ಮಾಡೋದು ಕಂಡು ಬಂದದಲ್ಲಿ ಪೊಲಿಟಿಕಲ್ ಪಕ್ಷದವರು ಕೂಡ ಈ ಒಂದು ಅಪ್ಲಿಕೇಶನನ್ನು ಅವರು ಯೂಸ್ ಮಾಡಿಕೊಳ್ಬೋದು ಇದಕ್ಕೆ ಸಿಟಿಸನ್ ಅಪ್ಲಿಕೇಶನ್ ನಾವು ಹೇಳ್ತೀವಿ ಅದಲ್ಲದೆ ನಮ್ಮ ಹತ್ರ ನಾವು ಕೂಡ ಸುಮೋಟೋ ಅಪ್ಲಿಕೇಶನ್ ಸುಮೋಟೋ ಕಂಪ್ಲೇಂಟ್ಗಳನ್ನು ನಮ್ಮ ಅಧಿಕಾರಿಗಳು ಫೈಲ್ ಮಾಡುತ್ತಾರೆ ಸೊ ಮಾದರಿ ನೀತಿ ಸಂಹಿತೆಯನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಲು ಸಾರ್ವಜನಿಕರ ಒಂದು ಕೋಪರೇಷನ್ ಸಪೋರ್ಟ್ ನಮಗೆ ಬೇಕಾಗುತ್ತೆ ಅವರು ಕೂಡ ಈ ಒಂದು ಎಲೆಕ್ಷನ್ ಹಬ್ಬದಲ್ಲಿ ಒಂದು ಉತ್ಸಾಹದಿಂದ ಪಾಲ್ಗೊಂಡು ನಮಗೆ ಅದು ಏನಾದರೂ ವಯೋಲೇಷನ್ ಇದ್ದರೆ ಇಮಿಡಿಯೇಟ್ಲಿ ನಮ್ಮ ಗಮನಕ್ಕೆ ಈ ಒಂದು ಸಿ ವಿಜಿಲ್ ಅಪ್ಲಿಕೇಶನ್ ಸಿಟಿಸನ್ ಅಪ್ಲಿಕೇಶನ್ ಮುಖಾಂತರ ನಮ್ಮ ಗಮನಕ್ಕೆ ತರಲು ಮತ್ತು ದೂರವಾಣಿ ಮುಖಾಂತರ ಕೂಡ ನಮಗೆ ಮಾಹಿತಿ ಕೊಡಲು ನಾನು ಸಾರ್ವಜನಿಕರ ಹತ್ರ ಕೋರಿಕೊಳ್ಳುತ್ತೇನೆ ನಂತರ ಈ ಒಂದು ಚುನಾವಣೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮಗೆ ಬೇಕಾಗಿರುವ ಅಧಿಕಾರಿಗಳು ನೋಡಿದರೆ ಪಿ ಆರ್ಒನ್ನು ಹೇಳಿ ಪ್ರಿಸೈಡಿಂಗ್ ಆಫೀಸರ್ಗಳು ಎರಡು ಸಾವಿರ ಎಂಬತ್ತೈದು ಮಂದಿ ಬೇಕಾಗುತ್ತಾರೆ ನಾವು ರಿಸರ್ವ್ ಎಲ್ಲ ಸೇರಿ ಎರಡು ಸಾವಿರ ಐನೂರು ಮಂದಿಯನ್ನು ಇಟ್ಕೊಳ್ತೀವಿ ಪೋಲಿಂಗ್ ಅಧಿಕಾರಿಗಳು ಆದರೆ ಪಿ ಒ ಒನ್ ಪಿ ಒ ಟೂನ ಹೇಳುವುದು ಆರು ಸಾವಿರ ಎರಡು ನೂರ ಐವತ್ತೈದು ಮಂದಿ ನಮಗೆ ಬೇಕಾಗುತ್ತಾರೆ ನಾವು ಏಳು ಸಾವಿರ ಐನೂರ ಆರು ಮಂದಿಯನ್ನು ಇಟ್ಕೊಂಡು ಬಿಡ್ತೀವಿ ರಿಸರ್ವ್ ಸೇರಿ ಮತ್ತು ಮೈಕ್ರೋ ಅಬ್ಸರ್ವರ್ಗಳಾಗಿ ನೂರ ಎಪ್ಪತ್ತೊಂದು ಮಂದಿ ಅವಶ್ಯಕತೆ ಇದೆ ನಾನ್ನೂರ ಎಂಬತ್ತೆರಡು ಮಂದಿ ಈಗಾಗಲೇ ನಮ್ಮ ಹತ್ರ ಲಭ್ಯವಿದ್ದಾರೆ ಅದೇ ರೀತಿ ಪೊಲೀಸ್ ಸಿಬ್ಬಂದಿಗಳು ನಮ್ಮ ಜಿಲ್ಲೆಯಲ್ಲಿ ಎಂಟು ಮಂದಿ ಡಿ ಎಸ್ ಪಿಗಳು ಇಪ್ಪತ್ತಾರು ಮಂದಿ ಸಿ ಪಿ ಐಗಳು ತೊಂಬತ್ತು ಮಂದಿ ಪಿ ಎಸ್ ಐಗಳು ನೂರ ಹದಿನೆಂಟು ಮಂದಿ ಎ ಎಸ್ ಐಗಳು ಸಾವಿರ ಇನ್ನೂರ ಎಂಬತ್ತೆಂಟು ಮಂದಿ ಪೊಲೀಸ್ ಇತರ ಪೊಲೀಸ್ ಸಿಬ್ಬಂದಿಗಳು ತೊಂಬೈನೂರ ಎಪ್ಪತ್ತಾರು ಮಂದಿ ಹೋಮ್ ಗಾರ್ಡುಗಳು ಈ ಥರ ಮೂರು ಸಾವಿರ ನೂರ ಆರು ಪೊಲೀಸ್ ಸಿಬ್ಬಂದಿಗಳನ್ನು ನಾವು ಸೆ ಸೆಕ್ಯುರಿಟಿ ಪರ್ಪಸ್ಗೆ ಯೂಸ್ ಮಾಡಿಕೊಳ್ಳಲಿದ್ದೀವಿ ಮತಗಟ್ಟೆಗಳನ್ನು ಕಾನ್ಸೆಪ್ಟ್ ಇದೆ ಆದರೆ ಲ್ಯಾಂಡ್ ಆರ್ಡರ್ ಸಮಸ್ಯೆ ಇರುವುದು ಕಳೆದ ಎಲೆಕ್ಷನಲ್ಲಿ ರೀಪೋಲ್ ಆಗಿರುವುದು ಅಥವಾ ಒಂದು ಮತಗಟ್ಟೆಯಲ್ಲಿ ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಮತದಾನ ಆಗಿರುವುದು ಅಥವಾ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮತದಾನ ಆಗಿರುವುದು ಈ ಥರ ಕೆಲವೊಂದು ಕ್ಯಾಟಗರಿ ಮೇಲೆ ನಾವು ನೂರ ಎಪ್ಪತ್ತೊಂದು ಮತಗಟ್ಟೆಗಳನ್ನು ಕ್ರಿಟಿಕಲ್ ಮತಗಟ್ಟೆಗಳನ್ನು ನಾವು ಗುರುತಿಸಿದ್ದೀವಿ ಅತಿ ಹೆಚ್ಚು ಕ್ರಿಟಿಕಲ್ ಮತಗಟ್ಟೆಗಳು ಇರುವ ಊರಾದರೆ ಇಂಡಿ ಇಂಡಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೂವತ್ತ್ನಾಲ್ಕು ಕ್ರಿಟಿಕಲ್ ಮತಗಟ್ಟೆಗಳು ಸಿಂಧಿಗಲ್ಲಿ ಮೂವತ್ತೆರಡು ಕ್ರಿಟಿಕಲ್ ಮತಗಟ್ಟೆಗಳು ಬಿಜಾಪುರ ನಗರದಲ್ಲಿ ಇಪ್ಪತ್ತೊಂಬತ್ತು ಬಬಳೇಶ್ವರಲ್ಲಿ ಮೂವತ್ತು ನಾಗ್ಟನ್ನಲ್ಲಿ ಹದಿನೈದು ಬಾಹೇವಾಡಿ ಮತ್ತು ದೇವರ್ಹಿಪರ್ಗಡಿಯಲ್ಲಿ ಹದಿಮೂರು ಮುದ್ದೆ ಬಿಹಾಳಲ್ಲಿ ಐದು ಮತಗಟ್ಟೆಗಳು ಸೊ ಎರಡು ಸಾವಿರದ ಎಂಬತ್ತೈದು ಮತಗಟ್ಟೆಗಳಲ್ಲಿ ನೂರ ಎಪ್ಪತ್ತೊಂದು ಮತಗಟ್ಟೆಗಳು ಕ್ರಿಟಿಕಲ್ ಮತಗಟ್ಟೆಗಳಾಗಿ ಸೂಕ್ಷ್ಮವಾದ ಮತಗಟ್ಟೆಗಳಾಗಿ ನಾವು ಆಯ್ಕೆ ಮಾಡಿದ್ದೀವಿ ಅದೇ ರೀತಿ ನಮ್ಮ ಹತ್ರ ಸಾಕಷ್ಟು ಇ ವಿ ಎಮ್ ಮೆಷಿನ್ಗಳಿದೆ ಬಿ ಯು ಇರಲಿ ಬ್ಯಾಲೆಟ್ ಯೂನಿಟ್ ಇರಲಿ ಕಂಟ್ರೋಲ್ ಯೂನಿಟ್ ಇರಲಿ ವಿ ವಿ ಪ್ಯಾಡ್ ಇರಲಿ ನಮ್ಮ ಹತ್ರ ಸಾಕಷ್ಟು ಲಭ್ಯವಿದೆ ಅದೇ ರೀತಿ ಪೋಸ್ಟಲ್ ಬ್ಯಾಲೆಟ್ ಕೂಡ ನಾವು ಅವಕಾಶ ಮಾಡಿಕೊಡ್ತೀವಿ ಇದರಲ್ಲಿ ಪೋಸ್ಟಲ್ ಬ್ಯಾಲೆಟ್ ಯಾರು ನಾವು ಕೊಡ್ತೀವಿ ಆದರೆ ಒಂದು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡುತ್ತಾ ಇರುವ ಬೇರೆ ಜಿಲ್ಲೆಯ ನೌಕರರು ಬೇರೆ ಜಿಲ್ಲೆಯಲ್ಲಿ ಅವರಿಗೆ ಮತದಾನ ಇರುತ್ತದೆ ಅವರು ನಮ್ಮ ಊರಲ್ಲಿ ಕೆಲಸ ಮಾಡುತ್ತಾರೆ ಅವರಿಗೆ ನಮ್ಮ ಜಿಲ್ಲೆಯಲ್ಲಿಯೇ ಮತದಾನ ಆದರೆ ಎಲೆಕ್ಷನ್ ಡ್ಯೂಟಿ ಹಾಕಿದ್ದೀವಿ ಅವರಿಗೆ ಪೋಲಿಂಗ್ ಸ್ಟಾಫನ್ನು ಪರಿಗಣಿಸಿ ಅವರಿಗೆ ಪೋಸ್ಟಲ್ ಬಳಕೆ ಕೊಡುತ್ತೀವಿ ಒಂದು ಎರಡನೇದು ನಮ್ಮ ಜಿಲ್ಲೆಯವರೇ ನಮ್ಮ ಜಿಲ್ಲೆಯಲ್ಲೇ ಕೆಲಸ ಮಾಡುತ್ತಾರೆ ಆದರೆ ಎಸೆನ್ಸಿಯಲ್ ಸರ್ವೀಸಲ್ಲಿ ತೊಡಗಿಸಿಕೊಂಡಿದ್ದಾರೆ ಉದಾಹರಣೆಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಟ್ರಾಫಿಕ್ ಪೊಲೀಸ್ ಮತ್ತು ಕಲ್ಯಾಣ ಕರ್ನಾಟಕ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅವರು ಅವರೆಲ್ಲ ಆ ದಿನ ಕೂಡ ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರೆ ಸೊ ಅವರಿಗೂ ಪೋಸ್ಟಲ್ ಬ್ಯಾಲೆಟ್ ಕೊಡ್ತೀವಿ ಮೂರನೆಯದು ಸಾರ್ವಜನಿಕರಲ್ಲಿ ಎರಡು ಕ್ಯಾಟಗರಿ ಮತದಾರರಿಗೆ ನಾವು ಪೋಸ್ಟಲ್ ಬ್ಯಾಲೆಟ್ ಮಾಡುವ ಅವಕಾಶ ಕಲ್ಪಿಸಿಕೊಡ್ತೀವಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರ ನಿರ್ದೇಶನ ಮೇರೆಗೆ ಒಂದು ಎಂಬತ್ತೈದು ವಯಸ್ಸಿಗೂ ಮೇಲ್ಪಟ್ಟ ಹಿರಿಯರಿಗೆ ಕಳೆದ ಎಲೆಕ್ಷನ್ ಅಲ್ಲಿ ಎಂಬತ್ತು ವಯಸ್ಸಿಗೆ ಮೇಲಿದ್ದವರ್ಗಿತ್ತು ಈ ಬಾರಿ ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟ ಹಿರಿಯರಿಗೆ ಎರಡನೆಯದು ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಡಿಸೆಬಿಲಿಟಿ ಇರುವ ವಿಶೇಷ ಚೇತನರಿಗೆ ವಿಶೇಷ ಚೇತನರಲ್ಲಿ ಯಾರ್ಯಾರುಗಳ ನಲವತ್ತು ಪರ್ಸೆಂಟ್ಗೆ ಮೇಲೆ ಡಿಸೆಬಿಲಿಟಿ ಇದೆ ಎಂದು ಗುರುತಿಸಿಕೊಟ್ಟಿದ್ದಾರೋ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟ್ರ್ ಅವ್ರಿಗೂ ಕೂಡ ಮನೆಯಲ್ಲಿಯೇ ಮತದಾನ ಮಾಡಿಕೊಡೋಕ್ಕೆ ಆದರೆ ಪೋಸ್ಟಲ್ ಬ್ಯಾಲೆಟ್ ಆದರೂ ಮನೆಯಲ್ಲಿಯೇ ಹೋಗಿ ನಾವು ಮತದಾನ ಮಾಡಿಸ್ಕೊಳ್ತೀವಿ ಆದರೆ ತಪ್ಪಾಳಲ್ಲಿ ಕಳಿಸುವುದಿಲ್ಲ ಆ ಥರ ಪದ್ಧತಿ ಈಗ ಇಲ್ಲ ಸೊ ಯಾರು ಪೋಸ್ಟಲ್ ಬ್ಯಾಲೆಟ್ ಮಾಡೋದಿರಲಿ ಈಗ ಅಧಿಕಾರಿಗಳಾದರೆ ಅವರಿಗೆ ನಾವು ಏನು ಫೆಸಿಲಿಟೇಷನ್ ಸೆಂಟರ್ ಮಾಡ್ತೀವಿ ಅಧಿಕಾರಿಗಳ ಸಿಬ್ಬಂದಿಗಳಿಗೆ ಮನೆಗೆ ಹೋಗಿ ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟ ಹಿರಿಯರು ಮತ್ತು ನಲವತ್ತು ಪರ್ಸೆಂಟ್ಗೆ ಮೇಲ್ಪಟ್ಟ ಡಿಸಬಲಿಟಿ ಇರುವ ವಿಶೇಷ ಚೇತನ ಹತ್ರ ಪೋಸ್ಟಲ್ ಬ್ಯಾಲೆಟ್ ನಾವು ಕೊಡ್ತೀವಿ ಬಟ್ ಇದನ್ನು ತಾವುಗಳು ಸರಿಯಾಗಿ ಯೂಸ್ ಮಾಡಿಕೊಳ್ಳಬೇಕು ಹೇಳುವ ಅದೇ ಒಂದು ಸಮಯದಲ್ಲಿ ನಾನು ಇನ್ನೊಂದು ನೆನಪು ಮಾಡಿಕೊಳ್ಳೋಕ್ಕೆ ಹೇಳ್ತೀನಿ ಏನಂದರೆ ಯಾರಾದರೂ ನನಗೆ ಆಸಕ್ತಿ ಇದೆ ನನ್ನ ನಾನು ಪೋಲಿಂಗ್ ಸ್ಟೇಷನ್ಗೆ ನಾನು ಒಂದು ಮತದಾನ ಮಾಡ್ತೀನಿ ನಾನು ಸ್ವಲ್ಪ ಜೋರಿದ್ದೀನಿ ನನಗೇನು ತೊಂದರೆ ಇಲ್ಲ ಅಂತ ಹೇಳಿ ಯಾರಾದರೂ ಬಂದರೆ ವಾಲಂಟಿಯರ್ ಆಗಿ ಅವರು ತೊಂಬತ್ತೈದು ವಯಸ್ಸು ಹಿರಿಯರಿರಬಹುದು ಅಥವಾ ಏಯ್ಟಿ ಪರ್ಸೆಂಟ್ ಡಿಸೇಬಿಲಿಟಿ ಇರಬಹುದು ಅವರು ಮತ ಮತದಾನ ಮಾಡೋಕ್ಕೆ ಮತಗಟ್ಟೆಗೆ ಬರಬಹುದು ಅವರನ್ನು ನಾವು ಸ್ವಾಗತಿಸ್ತೀವಿ ಯಾರಲ್ಲ ಇಲ್ಲ ನನಗೆ ಬರೋಕ್ಕಾಗಲ್ಲ ನಾನು ಮನೆಯಿಂದನೇ ಮಾಡ್ತೀನಿ ಹೇಳ್ತಾರೋ ಅವ್ರಿಗೂ ಮಾತ್ರ ಈ ಫಾರ್ಮ್ ಟ್ವೆಲ್ ಟ್ವೆಲ್ಡಿನ ಹೇಳಿ ನಾವು ನಾಳೆಯಿಂದ ಕೊಡೋಕೆ ಶುರು ಮಾಡ್ತೀವಿ ಆ ಫಾರ್ಮ್ ಟ್ವೆಲ್ಡಿಯನ್ನು ತುಂಬಿ ಅವರು ಸರ್ಟಿಫಿಕೇಟ್ ಇರುತ್ತದಿಲ್ಲವ ಡಿಸಬಿಲಿಟಿ ಸರ್ಟಿಫಿಕೇಟ್ ಅದನ್ನು ಜೋಡಿಸಿ ನಮ್ಮ ಬಿ ಎಲ್ ಒಗಳು ಮತಗಟ್ಟೆ ಅಧಿಕಾರಿಗಳ ಹತ್ರ ಕೊಟ್ಟರೆ ಅವರಿಗೆ ಮತದಾನವನ್ನು ಅವರು ಮನೆಯಲ್ಲಿಯೇ ಹೋಗಿ ಮಾಡಿಕೊಡ್ ಮಾಡೋಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ ಇದನ್ನು ಸಾರ್ವಜನಿಕರ ಹತ್ರ ಮತ್ತೊಮ್ಮೆ ನಾನು ಹೇಳಿಕೊಳ್ಳುತ್ತೇನೆ ಸೊ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಮಂದಿ ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟವರು ಇದ್ದಾರೆ ಹೇಳಿದರೆ ಇಪ್ಪತ್ತೊಂದು ಸಾವಿರ ಐನೂರ ಎಪ್ಪತ್ತಾರು ಅದೇ ರೀತಿ ವಿಶೇಷ ಚೇತನರು ಹದಿನೇಳು ಸಾವಿರ ನೂರ ಐವತ್ತೊಂಬತ್ತು ಆದರೆ ಒಟ್ಟಾರೆ ಅರೌಂಡ್ ನಲವತ್ತು ಸಾವಿರ ಅಷ್ಟು ಇದ್ದಾರೆ ಆದರೆ ಇದರಲ್ಲಿ ಅಷ್ಟು ಮಂದಿನೂ ಪೋಸ್ಟಲ್ ಬ್ಯಾಲೆಟ್ ಆಪ್ಷನ್ ಮಾಡಲ್ಲ ಭಾಳಷ್ಟು ಮಂದಿ ನಾವು ಮತಗಟ್ಟೆಗೆ ಬರ್ತೀವನ್ನೂ ಹೇಳ್ತಾರೆ ಸೊ ಅದು ಎಷ್ಟು ಮಂದಿ ಮನೆಯಲ್ಲಿ ಮಾಡ್ತಾರೆ ಎಷ್ಟು ಮಂದಿ ಮತಗಟ್ಟೆಯಲ್ಲಿ ಮಾಡ್ತಾರೆ ಎಂಬುದ್ರ ಬಗ್ಗೆ ನಾನು ತಮಗೆ ಅದು ಫೈನಲ್ ಆದ ಮೇಲೆ ಮತ್ತೊಮ್ಮೆ ನಾನು ಹೇಳ್ತೇನೆ ನೆಕ್ಸ್ಟು ಮುಂದಿನ ವಿಚಾರ ಪ್ರತಿಯೊಬ್ಬ ಅಭ್ಯರ್ಥಿ ಎಷ್ಟು ಖರ್ಚು ಮಾಡಬಹುದು ಪ್ರಸ್ತುತ ಚುನಾವಣೆಯಲ್ಲಿ ಸ್ಪರ್ಧಿಸುವ ಚುನಾವಣೆ ಅಭ್ಯರ್ಥಿಗಳು ಚುನಾವಣೆ ವೆಚ್ಚವಾಗಿ ಗರಿಷ್ಠ ಮಿತಿ ಇರುವುದು ತೊಂಬತ್ತು ಲಕ್ಷ ರೂಪಾಯಿ ಸರಿಯಾ ನೈಂಟಿ ಫೈವ್ ಲಕ್ಷ ತೊಂಬತ್ತೈದು ಲಕ್ಷ ರೂಪಾಯಿ ಸರಿಯಾ ಸೊ ಅದು ಚೇಂಜ್ ಮಾಡಿ ಓಕೆ ಸೊ ಈಗ ಮತ್ತೊಮ್ಮೆ ನಾನು ಒಟ್ಟಾರೆ ಮತದಾರರಲ್ಲಿ ಮನವಿ ಮಾಡಿಕೊಳ್ಳುವುದು ಏನಾದರೆ ಸದೃಢ ಪ್ರಜಾಪ್ರಭುತ್ವ ನಿರ್ಮಾಣಕ್ಕಾಗಿ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತದಾನವನ್ನು ಮಾಡಲು ಕೋರಲಾಗಿದೆ ಮತದಾರರು ಯಾವುದೋ ಆಮಿಷಕ್ಕೆ ಒಳಗಾಗದೆ ಪ್ರಭಾ ಪ್ರಜಾಪೂರ್ವಕವಾಗಿ ಮತದಾನ ಮಾಡಲು ಕೋರಲಾಗಿದೆ ಮತಘಟ್ಟೆಗಳಲ್ಲಿ ಸಹಾಯವಾಣಿ ಕೇಂದ್ರಗಳನ್ನು ಸ್ಪಾ ಸ್ಥಾಪಿಸಲಾಗಿದೆ ಅದನ್ನು ಸದುಪಯೋಗ ಮಾಡಿಕೊಳ್ಳಲು ಕೋರಲಾಗಿದೆ ಮತಘಟ್ಟಗಳಿಗೆ ವಿಳಾಸದ ಕುರಿತು ವೋಟರ್ ಸ್ಲಿಪ್ಪರ್ಗಳನ್ನು ಮತಗಟ್ಟೆ ಮಟ್ಟದ ಅಧಿಕಾರಿಗಳು ಮೂಲಕ ಹಂಚಿಕೆ ಮಾಡುವಾಗ ಅವರಿಗೆ ಸಹಕಾರ ಮಾಡಲು ಕೋರಲಾಗಿದೆ ಅದೇ ರೀತಿ ಮಾನ್ಯ ಭಾರತ ಚುನಾವಣಾ ಆಯೋಗವು ಚುನಾವಣೆ ವಿವಿಧ ಮಾಹಿತಿ ಹಾಗೂ ದೂರುಗಳನ್ನು ದಾಖಲಿಸಲು ಮತದಾರರ ಅನುಗುಣಕ್ಕಾಗಿ ಏನು ಸೃಜಿಲ ಸೃಜಿಲಪಡುತ್ತಿರುವ ತಂತ್ರಾಂಶಗಳು ಆದರೆ ಸಿ ವಿಜಿಲ್ ಇರಲಿ ಅಥವಾ ನೋ ಯುವರ್ ಕ್ಯಾಂಡಿಡೇಟ್ ಅಪ್ಲಿಕೇಶನ್ ಇರಲಿ ವೋಟರ್ ಹೆಲ್ಪ್ಲೈನ್ ಇರಲಿ ಇದೆಲ್ಲನೂ ಕೂಡ ಸದುಪಯೋಗ ಮಾಡಿಕೊಳ್ಳಲಿಕ್ಕೆ ನಾನು ಮತ್ತೊಮ್ಮೆ ಕೋರಿಕೊಳ್ಳುತ್ತೀನಿ ಮತ್ತು ಈ ಒಂದು ಮತದಾನ ಹಬ್ಬದಲ್ಲಿ ಈ ಒಂದು ಚುನಾವಣಾ ಹಬ್ಬದಲ್ಲಿ ಪತ್ರಿಕಾ ಮಿತ್ರರ ಒಂದು ಪಾತ್ರ ಕೂಡ ತುಂಬ ಮಹತ್ವವಾಗಿ ಇರುತ್ತದೆ ಯಾಕಂದರೆ ನಾವು ಭಾಳಷ್ಟು ನೋಡ್ತೀವಿ ಆದರೆ ಪೇ ನ್ಯೂಸ್ನ ಹೇಳಿ ಅಥವಾ ಸುಳ್ಳು ಮಾಹಿತಿನ ಹೇಳಿ ಅದೆಲ್ಲ ಅವಾಯ್ಡ್ ಮಾಡೋಕ್ಕೆ ಅದು ಮುಖಾಂತರ ಯಾವುದೋ ಸಮಸ್ಯೆ ಆಗಲದೆ ನಮ್ಮ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನ ತಮ್ಮ ಒಂದು ಸಹಕಾರವನ್ನು ಕೂಡ ನಾನು ಕೋರಿಕೊಳ್ಳುತ್ತೇನೆ ಧನ್ಯವಾದಗಳು ಈಗ ಎಸ್ ಹೇಳಿಕೊಳ್ಳಬೇಕಾಗುತ್ತೆ ಈಗ ಕೆಲವೊಬ್ಬರು ಕಂಪ್ಲೇಂಟ್ ಮಾಡೋಕ್ಕೆ ರೆಡಿ ಇರ್ತಾರೆ ಆದರೆ ಅವರ ಹೆಸರು ಹೇಳಿದರೆ ಅವ್ರಿಗೇನಾದರೂ ಮುಂದೆ ಸಮಸ್ಯೆ ಅನ್ನೋ ಒಂದು ಹೆದರಿಕೆ ಇರ್ತದೆ ಸೊ ಅನಾನಿಮಸ್ ಕಂಪ್ಲೇಂಟ್ ಫೈಲ್ ಮಾಡೋಕ್ಕೆ ಕೂಡ ಈ ಸಿ ವಿಸಿಲ್ ಸಿಟಿಸನ್ ಅಪ್ಲಿಕೇಶನಲ್ಲಿ ಅವಕಾಶ ಇದೆ ಆದರೆ ಅವ್ರ ಹೆಸರು ಅಥವಾ ಅವರ ಮೊಬೈಲ್ ಸಂಖ್ಯೆ ಅಥವಾ ಅವರ ಊರು ಏನೂ ಹೇಳೋಕ್ಕೆ ಅವಶ್ಯಕತೆ ಇಲ್ಲ ಅನಾನಿಮಸ್ ಕಂಪ್ಲೇಂಟ್ ನಾವು ಹೇಳ್ತೀವಿ ಸೊ ಅದು ಮುಖಾಂತರ ಅವರು ಕಂಪ್ಲೇಂಟ್ ಮಾಡಿದರೆ ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಯಾರಿಗೂ ಗೊತ್ತಾಗೋದಿಲ್ಲ ಇವಾಗ ನಮಗೆ ಕೂಡ ಗೊತ್ತಾಗೋದಿಲ್ಲ ಹೌದಾ ಹೌದು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಬೇಕಾಗುತ್ತೆ ಆ ಲಿಂಕನ್ನು ಕೂಡ ನಾವು ಕೊಡ್ತೀವಿ ಇದರಲ್ಲಿ ಕೊಡಬೇಕಾಗುತ್ತೆ ಸೊ ನಾವು ಕ್ಯಾಟಗರೈಸ್ ಮಾಡುತ್ತೀವಿ ಒಂದು ರಾಜಕೀಯ ಫಂಕ್ಷನ್ಸು ಪ್ರಚಾರ ಸಂಬಂಧಪಟ್ಟದೆಲ್ಲ ಇನ್ನೊಂದು ಪ್ರೈವೇಟ್ ಫಂಕ್ಷನ್ಸ್ ಆದರೆ ಮದುವೆ ಮತ್ತು ಬರ್ಡೇ ಫಂಕ್ಷನ್ ಈ ತರ ವಿವಿಧ ಫಂಕ್ಷನ್ಸ್ ಸೊ ಈ ರಾಜಕೀಯ ಪಕ್ಷಗಳು ಏನಾದರೂ ಫಂಕ್ಷನ್ ಮಾಡಬೇಕಾದ್ರೆ ಖಂಡಿತ ಈ ಸುವಿಧ ಅಪ್ಲಿಕೇಶನ್ ಒಂದಿದೆ ಅದ್ರ ಮುಖಾಂತರನೇ ಅಪ್ಲೈ ಮಾಡಬೇಕು ಅದ್ರ ಮುಖಾಂತರನೇ ನಾವು ಪರ್ಮಿಷನ್ ಕೊಡ್ತೀವಿ ಅದೇ ಈ ಮದುವೆ ಮತ್ತು ಇನ್ನಿತರ ಫಂಕ್ಷನ್ ಪ್ರೈವೇಟ್ ಫಂಕ್ಷನ್ ಇದೆ ಅಲ್ಲ ಅದೆಲ್ಲ ಸಂಬಂಧಪಟ್ಟ ಎ ಆರ್ ಒ ಆ ಏನು ಮಾಡಬೇಕು ಒಂದು ಅರ್ಜಿ ಕೊಡಬೇಕು ಇನ್ವಿಟೇಷನ್ ಕಾರ್ಡ್ ಏನಿದೋ ಅದನ್ನು ಜೋಡಿಸ್ಕೊಡಬೇಕು ಅವ್ರು ಅಲ್ಲಿ ಅಪ್ಲಿ ಅಪ್ಲಿಕೇಶನ್ಗೆ ಅನುಮತಿ ಕೊಡ್ತಾರೆ ಸರಿಯಾ ಸೊ ಮ್ಯಾ ಮಿನಿಮಮ್ ಸಮಸ್ಯೆ ಆಗುವ ಆಗುವಾಗ ನಾವು ನೋಡಿಕೊಳ್ತೀವಿ ಆದರೆ ಸಮಸ್ಯೆನೇ ಆಗಬಾರ್ದು ಏನಾದರೂ ಈ ಥರ ಓಡಾಡೋದೆಲ್ಲ ಇರುತ್ತದೆ ಒಂದು ಸಾರಿ ಅವರು ಎ ಆರ್ ಆಫೀಸಿಗೆ ಬರಬೇಕಾಗುತ್ತೆ ಅಲ್ಲಿ ಪರ್ಮಿಷನ್ ತಗೊಳ್ಳುವತ್ತದೆ ಸೊ ಮಿನಿಮಮ್ ಇಶ್ಯೂಸ್ ಆಗುವ ರೀತಿ ನಾವು ಮಾಡಿಕೊಳ್ಳಬೇಕಾಗತ್ತೆ ಅದ್ಕೆಲ್ಲ ಪರ್ಮಿಷನ್ ತಗೊಳ್ಬೇಕು ಯಾಕಂದ್ರೆ ಕೆಲವೊಂದು ಜಾತ್ರೆಯಲ್ಲಿ ರಾಜಕೀಯ ವ್ಯಕ್ತಿಗಳು ಬರಕ್ ಹೌದು ನಾಟಕ ಜಾತ್ರೆ ಅಲ್ಲಿ ಪೊಲಿಟಿಕಲ್ ಸ್ಪೀಚಸ್ ಆಗುವ ಸಾಧ್ಯತೆ ಇದೆ ಈವನ್ ಪ್ರೈವೇಟ್ ಫಂಕ್ಷನ್ ಕೂಡ ಅದು ರಾಜಕೀಯ ವ್ಯಕ್ತಿ ಮನೆ ಫಂಕ್ಷನ್ ಆದರೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಕರೀದು ಅವರಿಗೆ ಊಟ ಕೊಡುವುದು ಗಿಫ್ಟ್ ಕೊಡುವುದು ಈ ಥರ ಎಲ್ಲ ಘಟನೆಗಳು ಕಳೆದ ಕಾಲಗಳಲ್ಲಿ ಆಗಿದೆ ಅದಕ್ಕೆ ಆ ಪ್ರೈವೇಟ್ ಫಂಕ್ಷನ್ ಇದ್ದರೂ ಅದರಲ್ಲಿ ಏನಾದರೂ ರಾಜಕೀಯ ವ್ಯಕ್ತಿಯ ಮನೆ ಫಂಕ್ಷನ್ ಅಥವಾ ರಾಜಕೀಯ ವ್ಯಕ್ತಿ ಭಾಗವಹಿಸ್ತಾರೆ ಆದರೆ ನಾವು ಸ್ವಲ್ಪ ಜಾಸ್ತಿ ಉಸ್ತುವಾರಿ ತಗೊಳ್ತೀವಿ ಬರಬಹುದು ಅಲ್ಲಿ ಬಂದು ಪ್ರಚಾರ ಮಾಡಬಹುದು ನನಗೆ ಓಟ್ ಹಾಕಿ ನನ್ನ ಪಕ್ಷಕ್ಕೆ ಓಟ್ ಹಾಕಿನೂ ಅವರು ಅವ್ರು ಎಲ್ಲಿ ಇಲ್ಲ ಪರ್ಮಿಷನ್ ತಗೊಳ್ಬೇಕು ಖಂಡಿತ ಜಾತ್ರೆ ಯಾರು ಕಮಿಟಿ ಯಾವ ಕಮಿಟಿ ಇದು ಆರ್ಗನೈಸರ್ ತಗೊಳ್ಬೇಕಾಗತ್ತೆ ಅವರು ಅವ್ರು ತಗೊಳಬೇಕು ಏನ್ರಿ